ಇನ್ನೊಂದು, ನೀವು ಹಿಟ್ಟಾಗಿರೋ ಮೂವಿ ಎಲ್ಲ ಕಾದಲ್ಲಿ ಇದೆ, ಸೊ ಅದಕ್ಕೆ ಅದೊಂದು ಕಾರಣ ಇರ್ಬೋದು ನಾವು ಹಾಕಿದ್ದು.
ಇದೆ. ವೀಕೆಂಡ್ ವಿತ್ ಲವರ್ ಅಂತ ಇದೆ.
ಹೌದು.
ಹಾ, ಹೌದು.
ಅದಕ್ಕೆ ಅದು ಎಷ್ಟು ಸಮಂಜಸ ಕೊಡುತ್ತೆ ಸಿನಿಮಾ?
ಇಲ್ಲ, ಆಕ್ಚುಲಿ ಫಸ್ಟ್ ಇದ್ದ ಟೈಟ್ಲು ವೀಕೆಂಡ್ ವಿತ್ ಲವರ್ ಅಂತ ನಾವು ಫಸ್ಟ್ ಟೈಟ್ಲ್ ಅದು ಇಟ್ಟಿದ್ವಿ. ಅದಾದ್ಮೇಲೆ ಫಾರ್ಟಿ ಏಟ್ ಅವರ್ಸ್ ಅಂತ ಒಂದು ಪ್ಲಾನ್ ಮಾಡಿದ್ವಿ. ಎರಡು ಇಂಗ್ಲೀಷ್ ಆಗುತ್ತೆ, ಬೇಡ, ಯಾವ್ದೋ ಬೇರೆ ಹುಡ್ಕೋಣ ಹುಡ್ಕೋಣ ಅಂತ. ಆಮೇಲೆ ಅದೆರಡು ಇಟ್ಟಾಗ್ಲೂ ನಮ್ಮ ಕೆಲಸಗಳೆಲ್ಲ ತುಂಬಾ ಡಿಸ್ಟರ್ಬ್ ಆಗೋದು, ಅಡೆತಡೆ ಬರೋದೆಲ್ಲ.
ಇನ್ನೊಂದು ಒಪಿನಿಯನ್ ಡಿಫರೆನ್ಸ್ ಇತ್ತು ನಮ್ಮ ಟೀಮಲ್ಲಿ, ಒಬ್ಬರಿಗೆ ಇದು ಇಷ್ಟ ಆದ್ರೆ ಇನ್ನೊಬ್ಬರಿಗೆ ಇದು ಇಷ್ಟ ಆಗಿಲ್ಲ.
ಹಾ.
ಆಮೇಲೆ ಫೈನಲ್ ಆಗಿ KLAANTHA ಅಂತ ಇಟ್ವಿ. ಫಸ್ಟ್ ಯಾರಿಗೂ ಅಕ್ಸೆಪ್ಟ್ ಆಗಿಲ್ಲ. ಆಮೇಲೆ ಹೋಗ್ತಾ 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 ಅದನ್ನು ಕೇಳಿ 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 ಈಗ ಎಲ್ರಿಗೂ KLAANTHA ಹೆಸರು ಇಷ್ಟ ಆಗಿದೆ ಅಂತ ಇದಾಗಿಲ್ಲ. ನನಗೆ ಅನ್ಸುತ್ತೆ KLAANTHA ನಮಗೆ ಹೆಸರು ನಮ್ ತುಂಬಾ ಜನ ಕೇಳಿದ್ರು ನಿಮ್ಮ ಹಾಗೆ ಏನದು ಅಂತ. ಸೊ ಅದೊಂದು ಹೊಸ ಶಬ್ದ, ಆ, ಕನ್ನಡದಲ್ಲಿ ಬಳಕ್ ಸಂಸ್ಕೃತ ನಮಗೆ ಎಲ್ರಿಗೂ ಗೊತ್ತಿದೆ, ನಾವು ಕನ್ನಡದಲ್ಲಿ ಬಳಸ್ಕೊಳ್ತಾ ಇದ್ದೀವಿ. KLAANTHA ಅನ್ನೋದು ಇದೆ, ನಿಮ್ಗೆ ಹಳೆ ಇದನ್ನು ತೆಗೆದು ನೋಡಿದ್ರೆ ಇದೆ, ಸಂಸ್ಕೃತ ಶಬ್ದ ಅದು. ಸೊ ಅದನ್ನು ಬಳಕೆ ಮಾಡಿದ್ದೀವಿ.
ಈ ಸಿನಿಮಾಗೆ ಹೇಗೆ ಕನೆಕ್ಟ್ ಆಗುತ್ತೆ ಅಂತ?
ಕನೆಕ್ಟ್ ಅಂದ್ರೆ ನಾನು ಅದೇ ಹೇಳಿದ್ ನಾನು, ಅವರು ಜರ್ನಿ ಮಾಡಿ ಅವರಿಗೆ ಎಲ್ಲ ಒಂದು ಟ್ರಿಪ್ ಹೋಗಿರ್ತಾರೆ. ಆ ಟ್ರಿಪ್ ಹೋಗಿ ಅವರಿಗೆ ಎಂಡಿಗೆ ಆಗುವ ಫೀಲಿಂಗ್ಗೆ KLAANTHA. ಅಂದ್ರೆ
ಇದರಲ್ಲಿ ಕೊರಗಜ್ಜನ ಒಂದು ಇದು ಏನು ಬರುತ್ತೆ?
ಈ ಕೊರಗಜ್ಜನ ಲೈನ್ ಅಂದ್ರೆ ಅದು ನಾವು ಇಲ್ಲಿ ನಾವು ಕಾಂತಾರಕ್ಕೂ ಕ್ಲಾಂತಕ್ಕೂ ಏನು ಡಿಫರೆನ್ಸ್ ಇದೆ ಅಂದ್ರೆ, ಕಾಂತಾರದಲ್ಲಿ ಅದರ ಸಂಸ್ಕೃತಿಯನ್ನು ತೋರಿಸಿದ್ದಾರೆ ನಿಮ್ಮ ಅದರ ಇದನ್ನೆಲ್ಲ. ನಾವು ಅದನ್ನ ಆ ಕೆಲಸ ಮಾಡಿಲ್ಲ. ನಾವು ಒಂದು ಏನ್ ಹೇಳ್ತಾರೆ ಆ ಒಂದು ಒಂದು ದೈವಿಕ ಶಕ್ತಿಯ ಆ ಒಂದು ಅದನ್ನ ಅನಾವರಣ ಮಾಡ್ಲಿಕ್ಕೆ ಹೋಗಿದ್ವಿ.
ನಂಬಿಕೆ ಅಲ್ಲ, ಪವಾಡ ಇದಿದೆ koragajja.
ದೈವಿಕ ಶಕ್ತಿಯ ಒಂದು ನಂಬಿಕೆ ಇರುತ್ತೆ ಮನುಷ್ಯನಿಗೆ. ಒಂದು ಮೂವಿ ನೋಡಿದಾಗ ನಮಗೇನು ಅಥವಾ ನಾವೊಂದು ಜೀವನದಲ್ಲಿ ನಂಬಿಕೊಂಡು ಕೆಲಸ ಮಾಡ್ತೀವಲ್ಲ, ಆ ನಂಬಿಕೆ ಎಳೆಯನ್ನು ತಂದಿದ್ದೀವಿ ಅಷ್ಟೇ. ಸೊ ಇದರಲ್ಲಿ ನಾವು ಯಾವುದೇ ಒಂದು ಅದು ಪಾಪ್ಯುಲರ್ ಐಟಮ್ ಅದನ್ನು ನೋಡಿ ಆ ಥರ ಮಾಡಿಲ್ಲ. ಇದು ನಮ್ಮ ಜನಸಾಮಾನ್ಯ ನಮ್ಮ ಬದುಕಿನಲ್ಲೂ ನಾವು ಯಾವುದೇ ಒಂದು ಕೆಲಸ ಮಾಡಿದಾಗ ಒಂದು ಬಿಲೀಫ್ ಮಾಡ್ತೀವಲ್ಲ, ಅದು ಒಮ್ಮೊಮ್ಮೆ ಫಲ ಕೊಡುತ್ತೆ, ಎಲ್ರಿಗೂ ಅನುಭವ ಆಗಿರುತ್ತೆ ಪ್ರತಿಯೊಬ್ಬರ ಲೈಫಲ್ಲೂ. ನಾವು ಈ ಕಥೆಯಲ್ಲಿ ಅದನ್ನೇ ಹೇಳಿದ್ದೀವಿ. ಸೊ ಅದಕ್ಕೆ ನೀವು ಕಂಟೆಂಟ್ ಬಂದಿದೆ ಅಷ್ಟೇ. ಇದರಲ್ಲಿ ನಾವು ಯಾವುದೇ ಕೋಲ್ ಆಗಲಿ ಅಥವಾ ಇದನ್ನೆಲ್ಲ ನಾವು ಇದು ಮಾಡ್ಲಿಕ್ಕೆ ಹೋಗಿಲ್ಲ. ನಾವು ಶೂಟ್ ಮಾಡಿದ್ದಾಗಲಿ ಅದನ್ನು ಮಾಡ್ಲಿಕ್ಕೆ ಹೋಗಿಲ್ಲ. ಯಾಕಂದ್ರೆ ಅದು ಮಾಡಿದ್ರೆ ಇನ್ನೊಂದು ಕಾಂಟ್ರವರ್ಸಿ ಆಗುತ್ತೆ, ಅದು ಬೇಡ ಅಂತ ಹೇಳಿ ನಾವು ಕತೆಗೆ ಎಷ್ಟು ಬೇಕು ಅಷ್ಟು ಮಾತ್ರ ಬಳಸ್ಕೊಂಡಿದ್ದೀವಿ.